ಬಿ.ಶ್ರೀರಾಮುಲು ರಾಜ್ಯದ ಎಸ್ಟಿ ಸಮುದಾಯದ ಮಾಸ್ ಲೀಡರ್. ಎಸ್ಟಿ ಸಮುದಾಯದಲ್ಲಿ ಜಾರಕಿಹೊಳಿ ಕುಟುಂಬ ರಾಜಕೀಯ ಪ್ರಾಬಲ್ಯ ಹೊಂದಿದ್ದರೂ sriramulu ವರ್ಚಸ್ಸೇ ಬೇರೆ. ಆದರೂ sriramulu ಸತತವಾಗಿ ಎರಡು ಚುನಾವಣೆಗಳಲ್ಲಿ ಸೋಲು ಕಂಡಿದ್ದಾರೆ. ಹಾಗಾದರೆ sriramulu ರಾಜಕೀಯ ಭವಿಷ್ಯ ಇಲ್ಲಿಗೆ ಮುಗಿಯಿತಾ ಎಂಬ ಪ್ರಶ್ನೆಗಳು ಕೂಡ ಹಲವರನ್ನು ಕಾಡುತ್ತಿದೆ. sriramulu ಕ್ಷೇತ್ರದ ಆಯ್ಕೆಯಲ್ಲಿ ಇಡುವ ಹೆಜ್ಜೆ ಅವರ ಮುಂದಿನ ರಾಜಕೀಯ ಭವಿಷ್ಯ ನಿರ್ಧರಿಸಲಿದೆ. ಬಳ್ಳಾರಿ ಗ್ರಾಮೀಣ, ಮೊಳಕಾಲ್ಮುರು, ಬಾದಾಮಿ ಎಂದೆಲ್ಲ ಅಲೆದಾಡಿದ sriramulu ಅವರ ಹೆಸರು ಆಗಾಗ ಸಂಡೂರಿನಿಂದಲೂ ಕೇಳಿಬಂದಿತ್ತು. ಇದೀಗ ಸಂಡೂರು ಪಕ್ಕದ ಕೂಡ್ಲಿಗಿಯತ್ತ sriramulu ದೃಷ್ಟಿ ನೆಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟು ರ ಚುನಾವಣೆಯಲ್ಲಿ ಕೂಡ್ಲಿಗಿಯಿಂದ ಸ್ಪರ್ಧಿಸಲು ಆಸಕ್ತಿ ತೋರಿ ಅಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಕೂಡ್ಲಿಗಿ ತೀವ್ರ ಹಿಂದುಳಿದ ಕ್ಷೇತ್ರವಾಗಿದ್ದು, ತಮ್ಮ ಫೇಸ್ ವ್ಯಾಲ್ಯೂಗೆ ಜನರು ಮನ್ನಣೆ ನೀಡಲಿದ್ದಾರೆ ಎಂಬುದು sriramulu ಲೆಕ್ಕಾಚಾರ ಇದ್ದಂತಿದೆ. ಕೂಡ್ಲಿಗಿಯಲ್ಲಿ ಈಗಾಗಲೇ ಕಾಂಗ್ರೆಸ್ನ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಶಾಸಕರಾಗಿ ಜನಮನ್ನಣೆ ಗಳಿಸಿದ್ದಾರೆ. ಇದರಿಂದಾಗಿ sriramulu ಮತ್ತು ಡಾಕ್ಟರ್ ನಡುವೆ ಜಿದ್ದಾಜಿದ್ದಿ ಪೈಪೋಟಿ ನಡೆಯುತ್ತಾ ಅಥವಾ ಡಾಕ್ಟರ್ ಮೇಲುಗೈ ಸಾಧಿಸುತ್ತಾರಾ ಎಂಬುದು ಪ್ರಶ್ನೆಯಾಗಿದೆ. ಇಷ್ಟಕ್ಕೂ sriramulu ರಾಜಕೀಯ ಹಿನ್ನಡೆಗೆ ಕಾರಣವಾಗುವ ಆ ಎರಡು ಅಂಶಗಳು ಏನೆಂಬುದನ್ನು ನೋಡೋಣ. ಎರಡು ಸಾವಿರದ ಹದಿನೆಂಟು ರ ಚುನಾವಣೆಯಲ್ಲಿ sriramulu Molakalmuru ಜತೆಗೆ ಬಾದಾಮಿಯಲ್ಲಿ ಸಿದ್ದರಾಮಯ್ಯ ವಿರುದ್ಧ ಸ್ಪರ್ಧಿಸಿ ಕೇವಲ ಒಂದೂವರೆ ಸಾವಿರ ಮತಗಳಿಂದ ಸೋತಿದ್ದರು. ಮೊಳಕಾಲ್ಮುರು ಕ್ಷೇತ್ರದಲ್ಲಿ ಗೆದ್ದರೂ ಸಿದ್ದರಾಮಯ್ಯ ವಿರುದ್ಧ ಸ್ಪರ್ಧೆಯಿಂದಾಗಿ sriramulu ಕುರುಬರ ಮತಗಳನ್ನು ಕಳೆದುಕೊಳ್ಳಬೇಕಾಗಿ ಬಂದಿದೆ. ಎರಡು ಸಾವಿರದ ಹದಿನೆಂಟು ರ ಚುನಾವಣೆ ಪರಿಣಾಮವನ್ನು sriramulu ಈಗಲೂ ಅನುಭವಿಸುತ್ತಿದ್ದಾರೆ. ಇನ್ನು ಎರಡನೆಯದಾಗಿ ಎರಡು ಸಾವಿರದ ಎಂಟು ರಿಂದ ಎರಡು ಸಾವಿರದ ಹದಿಮೂರು ರವರೆಗೆ ಒಂದು ಉಪ ಚುನಾವಣೆ ಸೇರಿದಂತೆ ಹ್ಯಾಟ್ರಿಕ್ ಗೆಲುವು ಸಾಧಿಸಿದ್ದ ಬಳ್ಳಾರಿ ಗ್ರಾಮೀಣ ಕ್ಷೇತ್ರ ತೊರೆದ sriramulu ಎರಡು ಸಾವಿರದ ಹದಿನಾಲ್ಕು ರಲ್ಲಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿ ಆಯ್ಕೆಯಾಗಿದ್ದರು. ಆ ಬಳಿಕ ಬಳ್ಳಾರಿ ಗ್ರಾಮೀಣ ಕ್ಷೇತ್ರಕ್ಕೆ ನಡೆದ ಉಪ ಚುನಾವಣೆಯಲ್ಲಿ ಬಿಜೆಪಿಯಿಂದ ಆಪ್ತ ಸಹಾಯಕ ಓಬಳೇಶ ಅವರನ್ನು ಕಣಕ್ಕಿಳಿಸಿ ಪರೋಕ್ಷವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಎನ್ ವೈ ಗೋಪಾಲಕೃಷ್ಣ ಗೆಲುವಿಗೆ ಕಾರಣರಾದರು. ಎರಡು ಸಾವಿರದ ಹದಿನೆಂಟು ರ ಚುನಾವಣೆಯಲ್ಲಿ ಬಳ್ಳಾರಿ ಗ್ರಾಮೀಣ ಬದಲಿಗೆ ಮೊಳಕಾಲ್ಮುರು ಹಾಗೂ ಬಾದಾಮಿಗೆ ಹೋದರು. ಅಲ್ಲಿಗೆ ಒಂದು ಹಂತದಲ್ಲಿ ಬಳ್ಳಾರಿ ಗ್ರಾಮೀಣ ಕ್ಷೇತ್ರದ ಮೇಲಿನ ಹಿಡಿತ ಕಳೆದುಕೊಂಡಿದ್ದರು. ಇದನ್ನು ಅರಿತಿದ್ದರೂ ಅತಿಯಾದ ಆತ್ಮವಿಶ್ವಾಸದಿಂದ ಎರಡು ಸಾವಿರದ ಇಪ್ಪತ್ಮೂರು ರಲ್ಲಿ ಮತ್ತೆ ಬಳ್ಳಾರಿ ಗ್ರಾಮೀಣ ಕ್ಷೇತ್ರಕ್ಕೆ ಬಂದು ಸ್ಪರ್ಧಿಸಿದರು. ಬಳ್ಳಾರಿ ಗ್ರಾಮೀಣದಲ್ಲಿ ಅದಾಗಲೇ ಒಂದು ಬಾರಿ ಶಾಸಕರಾಗಿ ಭದ್ರವಾಗಿ ತಳವೂರಿದ್ದ ಒಂದು ಕಾಲದ ಗೆಳೆಯ ಬಿ ನಾಗೇಂದ್ರ ವಿರುದ್ಧ ದೊಡ್ಡ ಮತಗಳ ಅಂತರದಿಂದ ಸೋತರು. ಎಲ್ಲಿ ಸ್ಪರ್ಧಿಸಿದರೂ ಗೆಲ್ಲುತ್ತೇನೆ ಎಂಬ ಅತಿಯಾದ ಆತ್ಮವಿಶ್ವಾಸದಲ್ಲಿದ್ದ sriramulu ಈಗ ಕ್ಷೇತ್ರವನ್ನು ಹುಡುಕಾಡುವಂತಾಗಿದೆ. ಮತ್ತೊಂದು ಮಗದೊಂದು ಕ್ಷೇತ್ರ ಎನ್ನುವುದಕ್ಕಿಂತ ಕಳೆದುಕೊಂಡಲ್ಲೇ ಹುಡುಕಿದರೆ ಗೆಲುವು ಸಿಗಬಹುದು.